ಅಪಘಾತಕ್ಕೆ ಅವಸರವೇ ಕಾರಣ. ಹೌದು, ಇದೊಂದು ಅತ್ಯದ್ಭುತ ಅನುಭವದ ನುಡಿಗಟ್ಟು. ಅಪಘಾತಗಳ ಕುರಿತು ಮಾಹಿತಿಯನ್ನ ಆಗಾಗ್ಗೆ ಕೇಳುತ್ತಿರುತ್ತೇವೆ, ನೋಡುತ್ತಿರುತ್ತೇವೆ. ಅಪಘಾತಗಳು ಹಲವಾರು ಜನರ ಜೀವ ಮತ್ತು ಜೀವನಕ್ಕೆ ಧಕ್ಕೆ ತಂದಿರುವುದಂತೂ ಸತ್ಯ. ಆದ್ದರಿಂದ ವಾಹನ ಚಲಿಸುವಾಗ ನಿಗದಿತ ಮತ್ತು ಸುರಕ್ಷಿತ ವೇಗದಲ್ಲಿ ಚಲಿಸಿ ಮತ್ತು ರಸ್ತೆ ನಿಯಮಗಳನ್ನು ನಿರ್ಲಕ್ಷಿಸದೆ ಸದಾ ಜವಾಬ್ದಾರಿಯಿಂದ ಪಾಲಿಸಿ. ರಸ್ತೆಯಲ್ಲಿ ಮುಖ್ಯವಾಗಿ ಹೈವೇ ಅಥವಾ ಹೆದ್ದಾರಿಗಳಲ್ಲಿ ಕೆಟ್ಟು ನಿಂತಿರುವ ವಾಹನಗಳನ್ನು ಮತ್ತು ನಿಧಾನವಾಗಿ ಚಲಿಸುವ ವಾಹನಗಳನ್ನು ಗಮನಿಸುತ್ತಾ ಜಾಗ್ರತೆಯಿಂದ ವಾಹನ ಚಲಾಯಿಸಿ. ಇಂಡಿಕೇಟರ್ಗಳ ಬಳಕೆಯನ್ನ ನಿರ್ಲಕ್ಷಿಸದೆ ಅವಶ್ಯವಿದ್ದಲ್ಲಿ ತಪ್ಪದೇ ಬಳಸಿ. ಚಲಿಸುವ ವಾಹನಗಳ ಮಧ್ಯೆ ಯಾವಾಗಲೂ ಸುರಕ್ಷಿತ ಅಂತರವನ್ನ ಇಟ್ಟುಕೊಳ್ಳಿ. ವಾಹನ ಚಲಾಯಿಸುವಾಗ ಕೌಟುಂಬಿಕ ಅಥವಾ ಇನ್ನಿತರ ಯಾವುದೇ ವಿಷಯದ ಬಗ್ಗೆ ಯೋಚಿಸದೆ ಕೇವಲ ರಸ್ತೆ ಮೇಲೆ ಮಾತ್ರ ಗಮನವಿರಲಿ. ವೇಗದ ಚಾಲನೆ ಕೆಲವೊಮ್ಮೆ ಥ್ರಿಲ್ ಕೊಟ್ಟಿರಬಹುದು, ಆದರೆ ಅದು ಯಾವಾಗಲೂ ಆಪತ್ತು ಎಂಬುದನ್ನ ಎಂದಿಗೂ ಮರೆಯಬೇಡಿ. ಒಂದು ನಿರ್ಲಕ್ಷ್ಯದ ಚಾಲನೆ ಇಡೀ ಸರ್ವಸ್ವವನ್ನೇ ನಾಶ ಮಾಡಬಹುದು. ಎಚ್ಚರಿಕೆ. ನೆನಪಿರಲಿ, ಅಪಘಾತಕ್ಕೆ ಅವಸರವೇ ಕಾರಣ.